ಎಂಟನೇ ತಾರೀಕು ಮಹಾಶಿವರಾತ್ರಿಯ ಪ್ರಯುಕ್ತವಾಗಿ ಕಾಶಿ ವಿಶ್ವನಾಥ ಸ್ವಾಮಿ ದೇವಸ್ಥಾನ ಕಮ್ಮಸಂದ್ರ ಅಗ್ರಹಾರದಲ್ಲಿ ವಿಶೇಷವಾಗಿ ಸಹಸ್ರಲಿಂಗ ರೂಪಕವಾಗಿರ್ತಕ್ಕಂಥ ಸಾಂಬ ಪರಶಿವಮೂರ್ತಿ ಬಾಲಾತ್ರಿಪುರ ಸುಂದರಿ ಸಮೇತನಾಗಿರ್ತಕ್ಕಂಥವನು ಅವನ ಆರಾಧನೆಯನ್ನು ಇಲ್ಲಿ ವಿಶೇಷವಾಗಿ ನಡೆಸ್ತಾ ಇರ್ತಕ್ಕಂಥದ್ದು. ಲಿಂಗಪುರಾಣ ಪದ್ಮಪುರಾಣದಲ್ಲಿ ಹೇಳಿರುವ ರೀತಿ ಆ ಸಹಸ್ರ ಲಿಂಗ ರೂಪಕನಾಗಿರ್ತಕ್ಕಂಥ ಸಾಂಬ ಪರಶಿವಮೂರ್ತಿಯನ್ನು ಭಕ್ತಿ ಜ್ಞಾನ ವೈರಾಗ್ಯ ಪ್ರಾಪ್ತಿಗೋಸ್ಕರ ಆರಾಧನೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ರುದ್ರಹೋಮ, ರುದ್ರಾಭಿಷೇಕ ಶಿವರಾತ್ರಿಯ ದಿನ ವಿಶೇಷವಾಗಿ ಪ್ರಾತಃ ಕಾಲದಿಂದಲೂ ವಿಶೇಷವಾಗಿ ಕಾಶಿ ವಿಶ್ವನಾಥ ಸ್ವಾಮಿಗೆ ಪಂಚಾಮೃತಾಭಿಷೇಕ ಪೂರ್ವಕ, ದ್ರವ್ಯಾಭಿಷೇಕ ಪೂರ್ವಕ ಭಸ್ಮಾರತಿಯ ಜೊತೆಗೆ ವಿಶೇಷವಾಗಿ ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ, ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲವೂ ಕೂಡ ನಡೀತಾ ಇರ್ತಕ್ಕಂಥದ್ದಾಗಿದೆ. ಎಲ್ಲ ಯಥೇಚ್ಛವಾಗಿರ್ತಕ್ಕಂಥ ಭಕ್ತಾದರಿ ಭಕ್ತಾದಿಗಳಿಗೆ ವರ ಪ್ರದಾನ ರೂಪವಾಗಿರ್ತಕ್ಕಂಥ ಕಾಶಿ ವಿಶ್ವನಾಥ ಈ ಒಂದು ಶಿವರಾತ್ರಿಯ ದಿನ ವಿಶೇಷವಾಗಿ ಅಲಂಕೃತನಾಗಿ ಆರಾಧನೆಯನ್ನು, ಬಿಲ್ವಾರ್ಚನೆಯ ಪೂಜೆಯನ್ನು, ಪುಷ್ಪಾರ್ಚನೆಯ ಪೂಜನೆಯನ್ನು ಸ್ವೀಕರಿಸುವಂಥದ್ದಾಗತ್ತೆ. ಅದೇ ರೀತಿಯಲ್ಲಿ ಮಾರನೆಯ ದಿನ ವಿಶೇಷವಾಗಿ ಬೆಳಗ್ಗೆ ಉತ್ಸವ, ಗಿರಿಜಾ ಕಲ್ಯಾಣೋತ್ಸವವು ನಡೆಯುತ್ತೆ. ಅದಾದ ನಂತರ ಉತ್ಸವ ಊರೆಲ್ಲ ಪ್ರದಕ್ಷಿಣೆ, ಊರನ್ನೆಲ್ಲ ಪ್ರದಕ್ಷಿಣೆ ಮಾಡಿಕೊಂಡು ಊರಿನ ಜನರನ್ನೆಲ್ಲರನ್ನೂ ಕೂಡ, ಭಕ್ತಾದಿಗಳೆಲ್ಲರನ್ನೂ ಕೂಡ ನೋಡಿಕೊಂಡು ಪುನಃ ದೇವಾಲಯಕ್ಕೆ ಪ್ರಸ್ಥಾನ ಆದ ನಂತರ ವಿಶೇಷವಾಗಿ ರಾಗಿ ಮುದ್ದೆಯ ಪ್ರಸಾದ ನೈವೇದ್ಯ ಮಾಡಿ ಎಲ್ಲರಿಗೂ ಹಂಚುವುದು ಕೂಡ ಒಂಬತ್ತನೇ ತಾರೀಕಿನ ಈ ಒಂದು ದೇವಾಲಯದ ವಿಶೇಷತೆ ಎಲ್ಲ ಒಂದಾಗಿರುತ್ತೆ. ಈ ಒಂದು ಮಾಘ ಮಾಸದ ಪೂರ್ಣ ಒಂದು ಮಾಸ ಪರ್ಯಂತವಾಗಿ ಶಿವರಾತ್ರಿಯ ದಿನದವರೆಗೂ ಕೂಡ ಈ ಒಂದು ಸಹಸ್ರಲಿಂಗ ದೇ ಅದ ಅರ್ಚನೆ ನಡೀತಾ ಇರ್ತಕ್ಕಂಥದ್ದಾಗಿದೆ. ಈ ಒಂದು ವಿಶೇಷ ಆರಾಧನೆಯಲ್ಲಿ ಎಲ್ಲ ಭಕ್ತಾದಿಗಳು ಕೂಡ ಪಾಲ್ಗೊಂಡು ಆ ಭಗವತ್ ಕೃಪೆಗೆ ಪಾತ್ರರಾಗಿ ವಿಶೇಷವಾಗಿ ಅವನ ಅನುಗ್ರಹವನ್ನು ಪಡಿಬೇಕು ಅಂತಕ್ಕಂಥದ್ದನ್ನು ಇಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ನನ್ನ ಹೆಸರು ನಂದನ ಅಂದ್ಬಿಟ್ಟು, ನಾನು ಇಂಡ್ಲಬೆಲೆಯಿಂದ ಬರ್ತೀನಿ. ನಾನು ಇಲ್ಲಿ ಕಂಪ್ನಿಗೆ ಹೋಗಬೇಕಾದ್ರೆ ಒಬ್ಬರು ಗೊತ್ತಿರೋ ನಮ್ಮ ನೇಟಿವ್ ಒಬ್ಬರು ಹೇಳಿದ್ರು, ನಂಗೆ ಸ್ವಲ್ಪ ಪರ್ಸ್ನಲಿ ಸ್ವಲ್ಪ ಪ್ರಾಬ್ಲಮ್ ಇತ್ತು, ದೇವಸ್ಥಾನಕ್ಕೆ ಎಂಟ್ರಿ ಕೊಡಿರಿ ನಿಮಗೆ ಒಳ್ಳೆಯದಾಗುತ್ತೆ ಅಂತ. ಆ ತಂದೆ ಪುಣ್ಯದಿಂದ ನನಗೆ ಆರೋಗ್ಯ ಎಲ್ಲ ಚೆನ್ನಾಗಿದೆ. ಇವಾಗ ಮದುವೆನೂ ಸೆಟ್ಟಾಗಿದೆ ನನಗೆ, ಇಲ್ಲಿಗೆ ಬಂದಮೇಲೆ ಮದುವೆ ಸೆಟ್ಟಾಗಿದೆ.
ಒಳ್ಳೇದಾಗಿದೆ ಸರ್, ಎಲ್ಲ ಬರ್ತಾರೆ ಹೋಗ್ತಾರೆ, ಒಳ್ಳೇದಾಗಿದೆ. ಹಾಂ, ನಾವು ಒಂದು ಮೂರು ನಾಲ್ಕು ವರ್ಷ ತಿಂಗಳಿಂದ ಬರ್ತಾ ಇದ್ದೀವಿ. ಅದಕ್ಕೆ ಮೊದಲೆಲ್ಲ ಬಂದು ಹೋಗಿದ್ದೀವಿ, ಒಳ್ಳೇದಾಗಿದೆ ಸರ್, ಪರವಾಗಿಲ್ಲ.
ಏನು ಒಳ್ಳೆಯದಾಗಿದೆ ನಿಮಗೆ?
ನಾವು ಅಂದ್ಕೊಂಡು ಏನು ಅಂದ್ಕೊಂಡ್ವಿ ಅದಲ್ಲಿ ಒಳ್ಳೇದಾಗುತ್ತೆ. ಎಲ್ಲರೂ ಹೇಳ್ತಾರೆ, ನಾವು ಬರ್ತೀವಿ. ನಮ್ಮ ಮನ್ಸು.
ಕಾಶಿ ವಿಶ್ವನಾಥ ದೇವಸ್ಥಾನ ಪುರಾತನ ದೇವಸ್ಥಾನಪ್ಪ ಇದು. ಐನೋರ ದೇವಸ್ಥಾನನೇ ಇದು. ಕಾಶಿನಿಂದ ತಂದಿಕ್ಕಿರೋದು ಲಿಂಗನ. ಆ ಕಾಲದವರು, ಈ ಕಾಲದ್ದಲ್ಲ ಇದು.
ಈ ದೇವಸ್ಥಾನದಿಂದ ನಮಗೆಲ್ಲರಿಗೂ ಒಳ್ಳೇದಾಗೈತಪ್ಪ. ನಮ್ಮೂರೇ ಚೆನ್ನಾಗೈತೆ.
ಎಷ್ಟು ವರ್ಷದಿಂದ ಇದೆ ಮೇಡಮ್ ಇದು?
ಇದು ಒಂದು ಇದು ಆಗಲ್ಲಪ್ಪ, ಎಷ್ಟೋ ಈಗ ಈಗ ಆಗೈತೆ.
ಅಲ್ಲ, ನೀವು ಎಷ್ಟು ವರ್ಷದಿಂದ ಬರ್ತಾ
ಸಾವಿರ ಸಾವಿರ ವರ್ಷಕ್ಕೆ ಮುಂಚೆಯಿಂದ ಇದು.
ಅಲ್ಲ, ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಇದು?
ನಾವು ಇದೇ ಊರವರೇ
ಹಾಂ.
ಐತೆ. ಆದರೆ ಇವು ಇದು ದೇವಸ್ಥಾನ ಇಂಪ್ರೂವ್ ಇರಲಿಲ್ಲ. ನಮ್ಮ ಮುರಳಿ ಭಟ್ರು ಬಂದಾಗಿನಿಂದ ಇಂಪ್ರೂವ್ ಮಾಡಿ ಎಲ್ಲರಿಗೂ ಒಳ್ಳೇದಾಗೈತಪ್ಪ. ನಮಗೂ ಎಲ್ಲರಿಗೂ ಒಳ್ಳೇದಾಗೈತಪ್ಪ.
ಊಟದ ಅನ್ನದಾನ ಕ.
ಅನ್ನದಾನನೂ ನಡೀತೈತೆ, ಯಾವಾಗೂ ಅನ್ನದಾನ ನಡೀತೈತೆ. ಪೂಜೆಗಳು, ರುದ್ರಾಭಿಷೇಕಗಳು, ಇದು ಅವ್ರವ್ರಿಗೆ ಏನೇನೋ ಕಷ್ಟ ಇರ್ತೈತೆ, ಬಂದು ಪೂಜೆಗಳು ಮಾಡಿಸ್ಕೊತಾರೆ. ಎಲ್ಲರಿಗೂ ಒಳ್ಳೇದಾಗೈತಪ್ಪ. ಹ್ಞೂ, ಎಲ್ಲರಿಗೂ.
ರಕ್ಷತಿ ರಕ್ಷಿತಃ ನಮ್ಮ ಪ್ರಾಚೀನ ಪರಂಪರೆಯ ಒಂದು ಘೋಷವಾಕ್ಯ. ಅನೇಕ ಸಂಸ್ಕೃತಿಗಳು ಜಗತ್ತಿನಲ್ಲಿ ಹುಟ್ಟಿ ಇವತ್ತಿಗೆ ಸಂಪೂರ್ಣವಾಗಿ ನಾಶವಾಗಿ ಕೇವಲ ಅದರ ಪಳೆಯುಳಿಕೆಯನ್ನು ಸಂಗ್ರಹಾಲಯದಲ್ಲಿ ನೋಡುವಂಥದ್ದಾಗಿದೆ. ಆದರೆ ನಮ್ಮ ಹಿಂದೂ ಪರಂಪರೆ ಹಾಗಲ್ಲ. ಈ ಸನಾತನ ಪರಂಪರೆ ನಿತ್ಯ ನಿರಂತರ ನೂತನವಾಗಿ ಇದು ಇಂದಿನ ತನಕವೂ ಕೂಡ ಅದು ಮುಂದುವರಿತಲೇ ಇದೆ. ಅದಕ್ಕೆ ಪ್ರಮುಖ ಕಾರಣ ದೇವಸ್ಥಾನಗಳು. ನಮ್ಮಲ್ಲಿರುವಂಥ ದೇವಸ್ಥಾನಗಳು ಜನರಿಗೆ ಅನ್ನದಾನವನ್ನು ಮಾಡುವಂಥದ್ದು, ವಿದ್ಯಾದಾನವನ್ನು ಮಾಡುವಂಥದ್ದು, ಜೊತೆಗೆ ಭವ್ಯ ಪರಂಪರೆಯ ಸಂಸ್ಕೃತಿಯನ್ನು ಮುಂದುವರಿಸಿಕೊಂಡು ಮುಂದಿನ ಪೀಳಿಗೆಗೆ ಅದನ್ನು ಒಯ್ಯುವಂಥದ್ದು, ಇದೆಲ್ಲ ಕೆಲಸವನ್ನು ಕೂಡ ದೇವಸ್ಥಾನಗಳು ನಿರಂತರವಾಗಿ ಮಾಡ್ತಲೇ ಬಂದಿವೆ. ಅಂತಹ ಒಂದು ಆ ದೇವಸ್ಥಾನ ಇದು ಕಾಶಿ ವಿಶ್ವೇಶ್ವರನ ದೇವಸ್ಥಾನ. ಇದು ಕೂಡ ಅದೇ ಪರಂಪರೆಯ ಹೆಮ್ಮೆಯ ಪ್ರತೀಕ. ಇಲ್ಲಿ ಬಹಳ ಪುರಾತನವಾದಂಥ ಕಾಲದಲ್ಲಿ ದೇವರ ಪ್ರತಿಷ್ಠಾಪನೆಯಾಗಿ ಬಹಳ ವಿಜೃಂಭಣೆಯಿಂದ ಪೂಜೆ ನೀಡುತ್ತಿದ್ದು, ಕಾಲಾಂತರದಲ್ಲಿ ಅದು ನಿಂತು ಹೋಗಿ ಕೇವಲ ಪಾಳಾದಂಥ ಜಾಗವಾಗಿತ್ತು. ಆ ಸಂದರ್ಭದಲ್ಲಿ ಶ್ರೀಯುತ ನಾಗೇಶ್ ಅಡಿಗ ಹಾಗೂ ಮುರಳೀಧರ್ ಭಟ್ ಅವರ ಪರಿಶ್ರಮದಿಂದಾಗಿ ಇವತ್ತು ಈ ರೀತಿಯಾಗಿ ಬೆಳೆದು ನಿಂತಿದೆ. ಅನೇಕ ಜನಕ್ಕೆ ಇದು ಅನ್ನದಾನವನ್ನು ಮಾಡ್ತಾ ಇದೆ, ತಮ್ಮ ಸಂಸ್ಕೃತಿಯ ಭವ್ಯ ಪರಂಪರೆಯನ್ನು ಸಮಾಜಕ್ಕೆ ನೀಡ್ತಾ ಇದೆ. ಶ್ರೇಯಾಂಸಿ ಬಹುವಿಜ್ಞಾನಿ ಅಂತ ನಮ್ಮಲ್ಲಿ ಒಂದು ಮಾತಿದೆ. ಈ ವಿಜೃಂಭಣೆಯ ಶಿವರಾತ್ರಿಯನ್ನು ನೋಡಿ ಅದನ್ನು ಸಹಿಸದೇ ಇರ್ತಕ್ಕಂಥವ್ರು ಕೆಲವರು ಇರ್ಬೋದು. ಆದರೆ ಭಗವಂತನ ಅನುಗ್ರಹದಿಂದ ಆ ಎಲ್ಲ ವಿಘ್ನಗಳನ್ನು ದಾಟಿ ಹೋಗ್ತಕ್ಕಂಥ ಶಕ್ತಿಯನ್ನು ಆ ನಾಗೇಶ್ ಅಡಿಗ ಮತ್ತು ಮುರಳೀಧರ್ ಭಟ್ರಿಗೆ ಆ ಕಾಶಿ ವಿಶ್ವನಾಥ ಖಂಡಿತ ಅನುಗ್ರಹಿಸ್ತಾನೆ. ನಾಡಿದ್ದು ಏನು ಶಿವರಾತ್ರಿ ಬರ್ತಾ ಇದೆ, ಆ ಶಿವರಾತ್ರಿ ಮಹೋತ್ಸವ ಆ ರುದ್ರನ ಅನುಷ್ಠಾನ, ಜಗತ್ತಿಗೆ ಮಳೆ ಬೆಳೆಗಳಾಗಬೇಕು, ರೈತಾಪಿ ವರ್ಗಕ್ಕೆ ಅನುಕೂಲವಾಗಬೇಕು, ಎಲ್ಲರೂ ಕೂಡ ಸುಖವಾಗಿರಬೇಕು. ನಮ್ಮ ಘೋಷವಾಕ್ಯ ಲೋಕ ಸಮಸ್ತ ಸುಖಿನೋ ಭವಂತು, ಅದಕ್ಕೆ ಅನುಗುಣವಾಗಿ ರುದ್ರ ಯಾಗವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ <clears throat> ನಮ್ಮ ಸಂಸ್ಕೃತಿಯ ಭವ್ಯ ಪರಂಪರೆಯನ್ನು ಮುಂದಿನ ಪೀಳಿಗೆಗೆ ತಲುಪಿಸುವುದಕ್ಕೋಸ್ಕರ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಭರತನಾಟ್ಯ ಇತ್ಯಾದಿಗಳೆಲ್ಲವೂ ಕೂಡ, ಸಂಗೀತ ಕಾರ್ಯಕ್ರಮ ಇರ್ಬೋದು, ಎಲ್ಲವೂ ಕೂಡ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಭಕ್ತಾದಿಗಳಲ್ಲಿ ಪ್ರಾರ್ಥನೆ ಇಷ್ಟೇನೆ. ಇಂತಹ ಒಂದು ನಮ್ಮ ಸನಾತನವಾದಂಥ ಸಂಸ್ಕೃತಿಯನ್ನು ಮುಂದುವರಿಸ್ಕೊಂಡು ಹೋಗೋಣ, ಅದನ್ನು ನಮ್ಮ ಮುಂದಿನ ಪೀಳಿಗೆಗೆ ನಾವು ಕೊಡೋಣ. ಅದಕ್ಕಾಗಿ ಇಂತಹ ಉತ್ಸವಗಳು, ಇಂತಹ ಪರ್ವಕಾಲಗಳು, ಹಬ್ಬಗಳು ಎಲ್ಲ ನಮ್ಮಲ್ಲಿ ಇದೆ. ಶಿವನಿಗೆ ವಿಶೇಷವಾಗಿ ಶಿವರಾತ್ರ ಮಹೋತ್ಸವ ನಮ್ಮ ಎಲ್ಲ ವಿಧವಾದಂತಹ ನಮ್ಮಲ್ಲಿರುವಂಥ ನಕಾರಾತ್ಮಕ ಚಿಂತನೆಗಳನ್ನು ನಾಶ ಮಾಡಿ ಸಕಾರಾತ್ಮಕ ಚಿಂತನೆಗಳನ್ನು ಆ ಭಗವಂತನಾದ ಶಿವ ಅನುಗ್ರಹಿಸಲಿಕ್ಕೋಸ್ಕರ ನಮಗೆ ಆ ಹಬ್ಬವನ್ನು ಭಗವಂತ ಕರುಣಿಸಿದ್ದಾನೆ. ಎಲ್ಲರೂ ಕೂಡ ಅದರಲ್ಲಿ ತನುಮನ ಧನದಿಂದ ಸಹಕಾರವನ್ನು ಕೊಟ್ಟು ಆ ಒಂದು ಭವ್ಯ ಪರಂಪರೆಯ ಏನು ವಕ್ತಾರರು ಎಂಬಂಥ ಹೆಮ್ಮೆಯಿಂದ ನಾವೆಲ್ಲರೂ ಕೂಡ ಆ ಹಬ್ಬದಲ್ಲಿ ಭಾಗವಹಿಸುವ.